ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಆನ್ಲೈನ್ ಗೇಮಿಂಗ್ ಅನ್ನ ಕೆಲವು ಕಾಂಗ್ರೆಸ್ ಮುಖಂಡರೇ ನಡೆಸುತ್ತಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಅದನ್ನ ಇನ್ವೆಸ್ಟಿಗೇಷನ್ ಮಾಡಿಸುತ್ತಿದ್ದೇನೆ. ಆದಷ್ಟು ಬೇಗ ಆ ಮುಖಂಡ ಯಾರು ಎಂದು ಬಹಿರಂಗಪಡಿಸುತ್ತೇನೆ ಎಂದು ವಿಧಾನ ಪರಿಷತ್ ಪ್ರತಿಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ತುಮಕೂರಿನಲ್ಲಿ ತಿಳಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಆಗುವ ಅನಾಹುತಕ್ಕಿಂತ ಹತ್ತು ಪಟ್ಟು ಹೆಚ್ಚು ಅನಾಹುತಗಳು ಆನ್ಲೈನ್ ಗೇಮ್ನಿಂದ ಆಗುತ್ತಿವೆ ಎಂದು ಕಳವಳ ವ್ಯಕ್ತಪಡಿಸಿದರು. ಕೆಲವು ಸಚಿವರು ಹಾಗೂ ಶಾಸಕರು ಆನ್ಲೈನ್ ಗೇಮಿಂಗ್ ಕಂಪನಿಗಳನ್ನ ಮಾಡಿಕೊಂಡು ಜನರಿಂದ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಛಲವಾದಿ ನಾರಾಯಣಸ್ವಾಮಿ ಗಂಭೀರ ಆರೋಪ ಮಾಡಿದರು. ಆನ್ಲೈನ್ ಗೇಮ್ನಿಂದ ಯುವಕರು ಬೀದಿ ಪಾಲಾಗುತ್ತಿದ್ದಾರೆ. ದರೋಡೆ, ಕಳ್ಳತನ ಮತ್ತಿತರ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿವೆ. ಈ ಪ್ರಕರಣಗಳ ಬೇರು ಹುಡುಕಿದರೆ ಆನ್ಲೈನ್ ಗೇಮ್ನ ಕರಾಳ ಮುಖ ಬಯಲಾಗುತ್ತದೆ ಎಂದರು.
ಇಲ್ಲ. ಬಟ್ ಇನ್ನೊಂದು ದೊಡ್ಡ ವಿಷಯ ಏನಂದರೆ, ಈ ಆನ್ಲೈನ್ ಗೇಮಿಂಗ್ ಇದೆಯಲ್ಲ, ಇದು ದೊಡ್ಡ ನಷ್ಟವನ್ನು ಉಂಟು ಮಾಡ್ತಾ ಇರೋದು. ಯಾರು ಅಂತಂದರೆ ಎಲ್ಲ ಯುವಕರು, ಕೆಲಸ ಮಾಡ್ತಿದ್ದವ್ರು ಇರ್ಬೋದು, ಕೆಲಸ ಇಲ್ಲದೆ ಇರೋರು ಇರ್ಬೋದು, ಎಲ್ಲ ಇಸ್ಪೀಟ್ ಆಡ್ರಿ, ಅದೇನೋ ಕ್ಯಾರಮ್ ಆಡ್ರಿ, ಎಲ್ಲ ಆನ್ಲೈನಲ್ಲಿ ಬರ್ತದೆ. ದುಡ್ಡು ಹಾಕ್ತಾರೆ, ಸೋಲ್ತಾರೆ. ಎಷ್ಟೋ ಜನ ಪ್ರಾಣತ್ಯಾಗ ಮಾಡ್ಕೊಳ್ತಾವ್ರೆ. ಕೆಲಸಗಳಿಗೆ ಹೋಗ್ತಿದ್ದವರು ಕೆಲಸ ಬಿಟ್ಟು ಆಟ ಆಡ್ತಾರೆ. ತುಂಬ ನಷ್ಟ ಮಾಡ್ಕೊಂಬಿಟ್ರೆ ದುಡ್ಡು ಕಟ್ಟೋಕ್ಕಾಗಲ್ಲ. ಎಷ್ಟೋ ಜನರು ಕಳ್ಳತನ ಮಾಡಿ ದುಡ್ಡುಗಳು ದುಡ್ಡುಗಳನ್ನ ಹಾಕ್ತಾವ್ರೆ. ಅದಕ್ಕೆಲ್ಲ ಈ ಇಂಥ ಅನ್ಯಾಯ, ಇದನ್ನು ತಕ್ಷಣ ನಿಲ್ಲಿಸಬೇಕು. ಯಾಕೆ ಅಂತಂದರೆ ಇದರಲ್ಲಿ ಅನೇಕ ಕಾಂಗ್ರೆಸ್ನ ಮುಖಂಡರುಗಳೇ ಈ ರೀತಿಯ ಕಂಪನಿಗಳನ್ನು ಮಾಡ್ಕೊಂಡು ಆಡಿಸ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅದನ್ನು ನಾನು ಇನ್ವೆಸ್ಟಿಗೇಟ್ ಮಾಡಿಸ್ತಾ ಇದ್ದೀನಿ. ಅದನ್ನು ಸರಿಯಾಗಿ ಗೊತ್ತಾದ್ಮೇಲೆ ಕೆಲವರೆಲ್ಲ ಇದ್ದಾರೆ ಅಂತ ಗೊತ್ತಾಗಿದೆ.
ಅಲ್ಲ, ಆನ್ಲೈನ್ ಗೇಮ್ ಕಾಂಗ್ರೆಸ್ ಮುಖಂಡರು ಆಡಿಸ್ತಾ ಇದಾರೆ ಸರ್. ಯಾರು ಅಂತ ಹೆಸರು ಸರ್? ಹೆಸರು?
ಹೆಸರು ಗೊತ್ತಿದ್ದರೆ ಮೊದಲೇ ಹೇಳ್ಬಿಡ್ತಿದ್ದಲ್ಲ, ಮುಖಂಡರು ಅಂತ ಯಾಕೆ ಹೇಳ್ಬೇಕು, ನಾನು ಹೆಸರೇ ಹೇಳ್ಬಿಡ್ತಿದ್ದೆ.
ಓಕೆ ಓಕೆ ಸರ್.
ಅದನ್ನು ತಿಳ್ಕೊಂಡು ಹೇಳ್ತೀನಿ.
ಸರಿಗಮಪ ಖ್ಯಾತಿಯ ಮಂಜಮ್ಮ ನಿಧನರಾಗಿದ್ದಾರೆ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಡಿವಿಹಳ್ಳಿ ಗ್ರಾಮದ ನಿವಾಸಿಯಾಗಿರುವ ಮಂಜಮ್ಮ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರನ್ನ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ತಡರಾತ್ರಿ ಕೊನೆಯುಸಿರೆಳೆದಿದ್ದಾರೆ. ಅಂಧರಾಗಿದ್ದ ಮಂಜಮ್ಮ ಜಿ ವಾಹಿನಿಯ ಸರಿಗಮಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಪಾರ ಜನಮನ್ನಣೆ ಗಳಿಸಿದ್ದರು. ಮಂಜಮ್ಮ ಅವರನ್ನ ಕಳೆದುಕೊಂಡ ಕುಟುಂಬಸ್ಥರು ಈಗ ಕಂಗಾಲಾಗಿದ್ದಾರೆ.
ಅಯ್ಯೋ, ಎಷ್ಟು ಸಣ್ಣ ನೋಡಪ್ಪ. అంటే ನಾನು చచ్చిపోతే ధైర్యం ఉండు, ధైర్యం ఉండు అంటుంటున్నాను మంచి.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಯಾವುದೇ ಜಾತಿ, ಜನಾಂಗ, ಮಾನವರಿಗೆ ಮಾತ್ರ ಸೀಮಿತವಲ್ಲ, ಸಕಲ ಜೀವಾತ್ಮಗಳಿಗೂ ಒಳಿತನ್ನ ಬಯಸುವ ಶ್ರೇಷ್ಠ ಸಂವಿಧಾನವೆನಿಸಿದೆ. ಕಾಂಗ್ರೆಸ್ನವರು ಈ ಶ್ರೇಷ್ಠ ಗ್ರಂಥವನ್ನ ಪ್ಯಾಕೆಟ್ ರೂಪಕ್ಕೆ ಇಳಿಸಿ ಬೀದಿಯಲ್ಲೆಲ್ಲ ಹಿಡಿದು ಓಡಾಡುತ್ತಾ ಸಂವಿಧಾನ ಅಂಬೇಡ್ಕರ್ಗೆ ಅಪಮಾನ ಮಾಡುತ್ತಿದ್ದಾರೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಲಿ ಸಂಸದ ಗೋವಿಂದ ಕಾರಜೋಳ ಅವರು ತಿಳಿಸಿದ್ದಾರೆ.
Citizen for social justice ಸಂಸ್ಥೆಯಿಂದ ನಗರದ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಸಂವಿಧಾನ ಸನ್ಮಾನ ಹಾಗೂ ಸಂವಿಧಾನ ಬದಲಾಯಿಸಿದ್ದು ಯಾರು ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಗೋವಿಂದ ಕಾರಜೋಳ ಅವರು, ಇದುವರೆಗೂ ನೂರ ಆರು ಬಾರಿ ಸಂವಿಧಾನದ ತಿದ್ದುಪಡಿ ಮಾಡಲಾಗಿದೆ. ಇದರಲ್ಲಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಎಪ್ಪತ್ತೈದು ಬಾರಿಯಾದರೆ ವಾಜಪೇಯಿ ಪ್ರಧಾನಿಯಾಗಿದ್ದಾಗ ಹದಿನಾಲ್ಕು ಬಾರಿ, ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಎಂಟು ಬಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಲಾಗಿದೆ. ಉಳಿದ ಪಕ್ಷಗಳ ಆಡಳಿತದಲ್ಲಿ ಎರಡು ಬಾರಿ ತಿದ್ದುಪಡಿಯಾಗಿದೆ. ಆದರೆ ಇಷ್ಟು ಬಾರಿ ಯಾರು ಏತಕ್ಕೆ ಮಾಡಿದರು ಎಂಬುದನ್ನ ಜನತೆ ಅರಿಯಬೇಕಿದೆ ಎಂದರು.
ರೈತರು ಅಲ್ಲೇ ಇರಬೇಕು, ಅವರು ಕಚ್ಚಾಡ್ಕೊಂಡಿರಬೇಕು, ವೋಟ್ ಬ್ಯಾಂಕ್ ಮಾಡಿಕೊಂಡು ಅವ್ರನ್ನ ಉಪಯೋಗ ಮಾಡ್ಕೊಳ್ಬೇಕು ಅನ್ನೋದಷ್ಟೇ ಹೊರತು ಅವ್ರನ್ನ ವಿದ್ಯಾವಂತರನ್ನ ಮಾಡಿ ಅವ್ರ ಕಾಲ ಮೇಲೆ ನಿಂತು ಅವ್ರು ಬದುಕುವ ಹಾಗೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಕಾರ್ಯಕ್ರಮ ಅಲ್ಲ.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗ್ತಾ ಇದೆ. ಮೈಕ್ರೋ ಫೈನಾನ್ಸ್ ಹಾವಳಿ.
ಮೈಕ್ರೋ ಫೈನಾನ್ಸ್ ಒಂದೇ ಅಲ್ಲ, ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಸರ್ಕಾರಿ ನೌಕರರ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಕಾಂಟ್ರಾಕ್ಟರ್ಸ್ ಗುತ್ತಿಗೆದಾರರು ಐವತ್ತು ಸಾವಿರ ಕೋಟಿ ಬಿಲ್ ಬಾಕಿ ಅದಾವ, ಅವರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಮೈಕ್ರೋ ಫೈನಾನ್ಸ್ದವರು ಗುಂಡಾಗಿರಿ ಮಾಡಿ ಬಡವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗ್ಯದ. ಅದಕ್ಕೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅಧಿಕಾರದಲ್ಲಿ ಮುಂದುವರಿತಂಥ ನೈತಿಕತೆಯನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಕಳ್ಕೊಂಡಿದೆ.
ಸಂವಿಧಾನ ಅಪಾಯದಲ್ಲಿದೆ ಎಂದು ಕಾಂಗ್ರೆಸ್ನವರು ಬೊಬ್ಬೆ ಹೊಡೆಯುತ್ತಿದ್ದಾರೆ. ಸಂವಿಧಾನಕ್ಕೆ ಯಾವ ಅಪಾಯವೂ ಬಂದಿಲ್ಲ ಎಂದು ತುಮಕೂರಿನಲ್ಲಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ತುಮಕೂರು ನಗರದ ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಸಂವಿಧಾನ ಸನ್ಮಾನ ಹಾಗೂ ಸಂವಿಧಾನ ಬದಲಾಯಿಸಿದ್ದು ಯಾರು ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಛಲವಾದಿ ನಾರಾಯಣಸ್ವಾಮಿ ಅವರು, ಸಂವಿಧಾನ ಭದ್ರವಾಗಿದ್ದರೆ ಬಿಜೆಪಿ ನಾಯಕತ್ವದಲ್ಲಿ ಮಾತ್ರ ಹಿಂದೂ ರಾಷ್ಟ್ರ ಸಂವಿಧಾನ ಜಾರಿಗೆ ತರಲಾಗುತ್ತದೆ ಎಂಬ ವಿಚಾರ ಹರಿದಾಡುತ್ತಿವೆ. ಇದು ಅಪ್ಪಟ ಸುಳ್ಳು ಸುದ್ದಿ. ಅಂಬೇಡ್ಕರ್ ಅವರ ಸಂವಿಧಾನ ಬಿಟ್ಟು ಇನ್ನೊಂದು ಸಂವಿಧಾನ ಈ ದೇಶದಲ್ಲಿ ಬರಲು ಸಾಧ್ಯವಿಲ್ಲ, ನಾವ್ಯಾರೂ ಒಪ್ಪುವುದಿಲ್ಲ ಎಂದು ತಿಳಿಸಿದ್ದಾರೆ.
ನಾವು ಸಂವಿಧಾನ ವಿರೋಧಿ ಆಗಿದ್ದಿದ್ರೆ ತ್ರೀ ಸೆವೆಂಟಿ ಆರ್ಟಿಕಲ್ನ ಯಾಕೆ ಕಿತ್ತಾಕ್ತಿದ್ವಿ? ಸಂವಿಧಾನವನ್ನು ಜಮ್ಮು ಕಾಶ್ಮೀರದಲ್ಲಿ ಮರುಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ತ್ರೀ ಸೆವೆಂಟಿ ಕಿತ್ತಾಕಿದ್ದು. ಅದಾದ ಮೇಲೆ ಸಂವಿಧಾನಕ್ಕೆ ಅತಿ ಹೆಚ್ಚು ಬೆಲೆ ಕೊಡ್ತಕ್ಕಂಥ ಕೆಲಸವನ್ನು ಇಡೀ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಮಾಡ್ತಾ ಇದೆ. ಸಂವಿಧಾನವನ್ನು ವಿರೋಧಿಸಿದವರು ಅದನ್ನು ತಿದ್ದುಪಡಿಗಳು ಬಹಳಷ್ಟು ಮಾಡಿರ್ಬೋದು, ಆದರೆ ಸ್ವಾರ್ಥಕ್ಕಾಗಿ ಸಂವಿಧಾನವನ್ನು ಬಳಸಿದ್ದು ಕಾಂಗ್ರೆಸ್ಸು.
ಸಂವಿಧಾನವನ್ನು, ಎರಡು ಸಂವಿಧಾನ ಈ ದೇಶದಲ್ಲಿ ಇರಲಿಕ್ಕೆ ಕಾರಣವಾಗಿದ್ದು ಕಾಂಗ್ರೆಸ್ಸು. ಇವತ್ತೇ ಭಾರತೀಯ ಜನತಾ ಪಕ್ಷದ ಕಾರಣದಿಂದ ಇಡೀ ದೇಶಕ್ಕೆ ಒಂದೇ ಸಂವಿಧಾನ ಇದೆ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ. ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತು ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದರೆ ಅದು ಕಾಂಗ್ರೆಸ್ ಅಲ್ಲ, ಕೇವಲ ಬಿ ಜೆ ಪಿ.
ಈ ಅಮಿತ್ ಶಾ ಹೇಳಿಕೆಯವರು ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಈಗ ರಾಜ್ಯಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಹೋರಾಟ ಮಾಡ್ತಾ ಇದ್ದಾರೆ. ಈ ಈ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಬಿಜೆಪಿ ಈ ತರದೊಂದು ಕಾರ್ಯಕ್ರಮ ಮೂಲಕ ಜನರಿಗೆ ಆ ಮುಂದಾಗಿದೆ, ಜನರ ಮುಂದೆ ಬಂದಿದ್ಯಾ ಅಂತ.
ಇಲ್ಲ, ಈ ಈ ಕಾರ್ಯಕ್ರಮಗಳು ಏನಿದೆಯೋ ಇದು ನಿರಂತರವಾಗಿ ನಾವು ಮಾಡ್ತಾ ಬರ್ತಾ ಇರೋ ಕಾರ್ಯಕ್ರಮಗಳು. ಒಂದನ್ನು ಯಾರು ಹೋರಾಟಗಳನ್ನು ಮಾಡ್ತಿದ್ದಾರೋ ಅಮಿತ್ ಶಾ ಅವರ ವಿಚಾರದಲ್ಲಿ ಅವರು ಅರ್ಥ ಮಾಡ್ಕೊಳ್ಳಿಲ್ಲ ಅನ್ನೋದು ನನ್ನ ವಾದ. ಏನು ಅಂದರೆ, ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಅವರನ್ನು ಬಹಳ ಅಪಮಾನಿಸಿತ್ತು, ವಿರೋಧಿಸಿತ್ತು. ಅವರು ದೆಹಲಿಯಲ್ಲಿ ಇದ್ದಾಗ ಅವರನ್ನು ಬಹಳ ಕನಿಷ್ಠವಾಗಿ ನಡೆಸ್ಕೊಂಡಿತ್ತು.
ಲೋಗೋ ಸರಿ ಕಾಣ್ತಿಲ್ವೇ?
ಅಷ್ಟು ಮಾತ್ರ ಅಲ್ಲ, ಅವರು ತೀರ್ಕೊಂಡಾಗ ದೆಹಲಿಯಲ್ಲಿ ಜಾಗ ಕೊಡಲಿಲ್ಲ, ಅವರನ್ನು ಮುಂಬೈಗೆ ಸಾಗಿಸ್ಲಿಕ್ಕೆ ಅವರಿಗೆ ಫ್ಲೈಟ್ ಕೊಡಲಿಲ್ಲ.
ಈ ಕಡೆ
ಈ ರೀತಿ ತೊಂದರೆ ಕೊಟ್ಟಿದ್ದನ್ನು ಇವೆಲ್ಲವನ್ನೂ ಕೂಡ ಗುರುತಿಸಿ ಇವತ್ತಿನ ದಿವಸ ಜನ ಜನ ಯಾವ ರೀತಿ ಅಂ ಅಂಬೇಡ್ಕರ್ ಅವರು ಪರವಾಗಿ ನಿಂತಿದ್ರು, ಈಗ ಅದನ್ನು ಕಾಂಗ್ರೆಸ್ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಏ ಇವನೇ ಆ ಕಡೆ ಸೈಡ್.
ಈ ಕಾಂಗ್ರೆಸ್ನ ನಡೆಯನ್ನು ಅಮಿತ್ ಶಾ ಅವರು ಸದನದಲ್ಲಿ ಎಳೆ ಎಳೆಯಾಗಿ ಬಿಡಿಸಿ ಹೇಳುವ ಮೂಲಕ ಕಾಂಗ್ರೆಸ್ನ ಮುಖವಾಡವನ್ನು ಕಳಚುವ ಕೆಲಸ ಮಾಡ್ತಾ ಇದ್ರು. ಮಾಡ್ತಾ ಇದ್ದಿದ್ದನ್ನ ಅಲ್ಲಿದ್ದ ಕಾಂಗ್ರೆಸ್ಗರು ಯಾರೂ ಕೂಡ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅವ್ರಿಗೆ. ಒಂದು ರೀತಿ ಅಪಮಾನಕ್ಕೀಡಾದರು ಕಾಂಗ್ರೆಸ್. ಅಪಮಾನಕ್ಕೀಡಾಗಿ ಇವರು ದೇಶವನ್ನು ಉದ್ದೇಶಿಸಿ ಭಾಷಣ ಅಲ್ಲ, ದಲಿತ ಸಮುದಾಯಗಳನ್ನು ಉದ್ದೇಶಿಸಿ ಭಾಷಣ ಅಲ್ಲ, ಅದು ಕೇವಲ ಕಾಂಗ್ರೆಸ್ಗರು ಮಾಡಿದ ಅಪಮಾನಕ್ಕೆ ಅವರ ಮುಖವಾಡವನ್ನು ಕಳಚಿ ಅವರಿಗೆ ಅಪಮಾನ ಆಗಿದೆ ಕಾಂಗ್ರೆಸ್ಗೆ, ನಿಜ, ಅದನ್ನು ನಾನು ಒಪ್ತೇನೆ. ಆ ಕಾಂಗ್ರೆಸ್ನಾಗ ಆದ ಅಪಮಾನವನ್ನ ಅವರು ಜನರಿಗಾಯ್ತು ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅವರನ್ನು ಇವತ್ತಿನ ದಿವಸ ಹೋರಾಟಕ್ಕೆ ಬೇರೆ ಬೇರೆಯವರನ್ನು ಇಳಿಸೋ ಕೆಲಸ ಮಾಡ್ತಿದ್ದಾರೆ ಹೊರತು ಇದು ಯಾರು ಅದನ್ನು ಅಂಬೇಡ್ಕರ್ ಅವರನ್ನು ಅಮಿತ್ ಶಾ ಅವರ ಅಪಮಾನವೂ ಮಾಡಿಲ್ಲ, ಸಂವಿಧಾನಕ್ಕೂ ಕೂಡ ಅವರು ಅಪಮಾನ ಮಾಡಿಲ್ಲ.
ಈ ಆಸ್ಪತ್ರೆಯಲ್ಲಿ ಹಣ ಕಟ್ಟಿದರೆ ಮಾತ್ರ ರೋಗಿಗಳಿಗೆ ಚಿಕಿತ್ಸೆ, ಇಲ್ಲವಾದರೆ ಚಿಕಿತ್ಸೆ ನೀಡುವುದೇ ಇಲ್ಲ. ರೋಗಿಗಳು ಸತ್ತಿದ್ದರೂ ತಿಳಿಸದೆ ಬದುಕಿದ್ದಾರೆ ಎಂದು ಸುಳ್ಳು ಹೇಳುವ ಇವರು ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎನ್ನುತ್ತಾರೆ. ಈ ಆಸ್ಪತ್ರೆ ಹಣ ಮಾಡುವ ಸುಳ್ಳಿನ ಸಂತೆಯಾಗಿದೆ. ಅಂತಹ ಆಸ್ಪತ್ರೆ ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಹೌದು ವೀಕ್ಷಕರೇ, ತಿಪಟೂರಿನ ಹಾಸನ್ ಸರ್ಕಲ್ನಲ್ಲಿರುವ ವೈಭವಿ ಮಕ್ಕಳ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸುಳ್ಳಿನ ಸಂತೆಯಾಗಿದೆ ಎಂದರೆ ತಪ್ಪಿಲ್ಲ. ಈ ಆಸ್ಪತ್ರೆಯವರು ದಿನನಿತ್ಯ ಸಾರ್ವಜನಿಕರಿಂದ ದುಡ್ಡನ್ನು ಸಹ ಹೆಚ್ಚಾಗಿ ಕೇಳುತ್ತಾರೆ ಮತ್ತು ಪ್ರಾಣವನ್ನು ಸಹ ಲೆಕ್ಕಿಸದೆ ಪ್ರಾಣ ಹೋದರೂ ಪ್ರಾಣ ಹೋಗಿಲ್ಲ ಎಂದು ಸುಳ್ಳು ಹೇಳುತ್ತಾರೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಮೊನ್ನೆ ಕೆರೆಕೋಡಿ ರಂಗಾಪುರದ ಆನಂದ್ ಎಂಬುವವರು ತಮ್ಮ ಒಬ್ಬಳೇ ಮಗಳನ್ನ ವೈಭವಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ. ನೀವು ಹಣ ಕಟ್ಟುವವರೆಗೂ ನಾವು ಟ್ರೀಟ್ಮೆಂಟ್ ಶುರು ಮಾಡುವುದಿಲ್ಲ ಎಂದು ಒಂದು ಗಂಟೆ ಲೇಟ್ ಮಾಡಿದ್ದಾರೆ. ನಂತರ ಹಣ ಕಟ್ಟಿದ ಮೇಲೆ ಆಸ್ಪತ್ರೆಯ ಒಳಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿದ್ದಾರೆ. ಪಾಪು ತೀರಿ ಹೋಗಿದೆ. ಆದರೆ ವೈದ್ಯ ಮಧುಸೂದನ್ ಪಾಪು ಬದುಕಿದೆ ಎಂದು ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದ್ದಾರೆ.
ಯಾಕಮ್ಮ ಅಂತ ಅಂದೆ. ನಿಂಗೆ ದುಡ್ಡು ಕಟ್ಬೇಕಂತ ಕಣಪ್ಪ, ದುಡ್ಡು ಕಟ್ಟಿರೆ ದುಡ್ಡು ತಂದಿಲ್ಲ ನಾನು, ಇದು ಐದು ಸಾವಿರ ಕಟ್ಟಿರೆ ನಾಲ್ಕು ಸಾವಿರ ಕಟ್ಟಿದ್ರೆ ನಾವು ಅಡ್ಮಿಷನ್ ಮಾಡ್ಸ್ಕೊಂತೀವಿ, ದುಡ್ಡು ಕಟ್ಬೇಕು, ಏನು ಮಾಡೋಣ ಅಂತ. ಅದು ಬಿಡವ, ಅಲ್ಲಿ ಯಾರಿಗಾರು ಫೋನ್ ಮಾಡಿ ಹಾಕ್ಸ್ತೀನಿ, ಏನೋ ಮಾಡ್ತೀನಿ ಅತ್ಲಾಗಿ ಅಡ್ಮಿಟ್ ಮಾಡಕ್ಕೆ ಮಾಡ್ಕೇಳ್ರಿ, ಅಡ್ಮಿಷನ್ ಮಾಡ್ಸ್ಕೊಳ್ರಿ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿ ಮಾಡೋ ಹೊತ್ತಿಗೆ ಅವಾಗ ಮಾಡಿರೋದು ಸರ್ ಅದು.
ಡಾಕ್ಟರ್ ವಿವೇಚನ್ ಆಸ್ಪತ್ರೆಗೆ ಪಾಪುವನ್ನ ಕರೆದುಕೊಂಡು ಬಂದಾಗ ಪಾಪು ತೀರಿ ಹೋಗಿ ಸುಮಾರು ಹೊತ್ತಾಗಿದೆ ಎಂದು ಹೇಳಿದಾಗ ವೈಭವಿ ಆಸ್ಪತ್ರೆಯ ಡಾಕ್ಟರ್ ಮಧುಸೂದನ್ ಸುಳ್ಳು ಮಾಹಿತಿ ಬೆಳಕಿಗೆ ಬಂದಿದೆ. ಇರುವ ಒಬ್ಬಳೆ ಮಗಳನ್ನ ಕಳೆದುಕೊಂಡು ಅನುಭವಿಸಿದ ದುಃಖವನ್ನ ಕಣ್ಣಾರೆ ಕಂಡವರು ಮಾಧ್ಯಮದವರಿಗೆ ಮಾಹಿತಿ ನೀಡಿದ್ದಾರೆ.
ನಮ್ಮ ಹುಡುಗಿ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಟ್ರೀಟ್ಮೆಂಟು ಒಳಗಡಿಕೆ ಅಂತೇಳಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋದಾದ್ಮೇಲೆ ಆ ಪಾಪ ಡೆತ್ ಆಗಿದ್ರು ಡೆತ್ ಇಲ್ಲ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಕರ್ಕೊಂಡು ಹೋಗ್ಲಿ ಅಂತೇಳಿ ಆಂಬುಲೆನ್ಸ್ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ರಿ ಅಂತ ಹೇಳಿರಂತೆ ಸರ್.
ಆಂಬುಲೆನ್ಸಿಗೆ ಹಾಕಿ
ಆಮೇಲೆ ಇವರೇ ಮಾಡ್ಯಾರೆ ಪ್ರಾಣ ಐತೆ ಅಂತ ತಿಳ್ಕೊಂಡು ವಿವೇಚನ್ ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ವಿವೇಚನ್
ಅಲ್ಲೋ ಚೆಕ್ ಮಾಡಿದಾಗ ನಮ್ಮ ಹುಡುಗಿ ಜೀವ ಹೋಯ್ತೆ ಹೋಗ್ರಿ ಅಂತೇಳಿ ಕಳ್ಸಿರಂತೆ ಸರ್.
ಹೋಯೈತೆ
ಅವ್ರು ಡಾಕ್ಟರ್ ತಾನೇ ಈ ತರ ಕೆಲಸ ಮಾಡ್ಬೋದಾ?
ಹೇಳ್ಬೇಕಿತ್ತು.
ಅಷ್ಟೇ ಸರ್. ನಮಗೆ ಬೇಕಾದ್ರೆ ಅಂದ್ರೆ ನಮಗೆ ಗೊತ್ತಿರ್ಲಿಲ್ಲ ಈ ತರ ಮಾಡ್ಯಾವ್ರೆ ಅಂತೇಳಿ. ಇಲ್ಲಿ ಬಂದಾಗ ಆ ತರ ಹೇಳಿದ್ದು. ಇವ್ರು ಅವಾಗ್ಲೇ ತಕ್ಷಣಕ್ಕೆ ಕರ್ಕೊಂಡೋಗಿ ಅಲ್ಲಿ ಗಲಾಟೆ ಮಾಡ್ಬೇಕಾಯ್ತು. ಡಾಕ್ಟ್ರು ಇರೋ ವಿಚಾರ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ತಿ, ಗೊತ್ತಾಗ್ದಲ್ಲೇ ಪ್ರಾಣ ಐತೆ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತಂದ್ರೆ ಬಡವ್ರ ಬಗ್ರ ಏನ್ ಮಾಡ್ತಾರೆ?
ಈ ಬೇರೆಯವಕ್ಕೂ ಹಿಂಗ್ ಈ ತರ ಆಗ್ಬೇಡ.
ಸ್ವಲ್ಪನಾರು ಅರ್ಥ ಮಾಡ್ಕೋಬೇಕು ತಾನೇ. ಎಲ್ಲರಿಗೂ ಮಕ್ಳು ಮಕ್ಳನ್ನ ದೊಡ್ಡ ದೇವ್ರೈತೆ ಸಾಕಿರ್ತಾರೆ, ಎಲ್ಲರಿಗೂ ಕಷ್ಟ ಇರುತ್ತೆ.
ಮಕ್ಳು ಅನ್ನೋದು ಎಲ್ಲರಿಗೂ ಆಸೆ.
ಸ್ವಲ್ಪನಾರು ಮನುಷ್ಯತ್ವ ಬೇಕು. ಅವ್ರ ಹಂಗೈತಿ ಆಸ್ಪತ್ರೆ ಒಳಗ್ ಹೋಗತ್ತಕ್ಕೂ
ಅದು ಐದ್ ಸಾವಿರ ಐದ್ ಸಾವಿರ ದುಡ್ಡು ಕಟ್ಟೋವರೆಗೂ ಟ್ರೀಟ್ಮೆಂಟ್ ಕೊಟ್ಟಿಲ್ಲ
ಐದ್ ಸಾವಿರ ರೂಪಾಯಿ ದುಡ್ಡು
ಚೆನ್ನಾಗೇ ಇದ್ಲಂತೆ.
ಸರ್.
ದುಡ್ಡು ಕಟ್ಟಿಸ್ಕೊಳೋದ್ ಹೋಗ್ಲಿ, ದುಡ್ಡು ಹೋಗ್ಲಿ ಸರ್, ಇವತ್ತು ದುಡಿಬಹುದು, ನಾಳೆಕೆಲ್ಲ ದುಡಿಬಹುದು, ಯಾವತ್ತಾರು ಮಕ್ಳಿಗೋಸ್ಕರನೇ ಎಲ್ಲ ಮಾಡೋದು. ಅವ್ರು ಈ ತರ ಕೆಲಸ ಮಾಡ್ಬಾರ್ದು ಸರ್. ಡಾಕ್ಟರ್ ಆಗಿ ಅವ್ರನ್ನ ನಾವು ದೇವ್ರು ಅಂತೇಳಿ ಎಲ್ಲರೂ ಮಕ್ಳನ್ನ ಕರ್ಕೊಂಡು ಹೋದ್ರು, ನಾವ್ ಹೋದ್ರು ಅಷ್ಟೇ ಆಸ್ಪತ್ರೆಗೆ. ಡಾಕ್ಟರ್ ದೇವ್ರ ಸಮಾನ ಅಂತ ಹೋಗೋದು, ದೇವ್ರು ಈ ತರ ಮೋಸ ಮಾಡ್ತಾರೆ ಯಾರಿಗಾರು.
ಅದೇ ರೀತಿ ಮಗಳನ್ನ ಅಂತ್ಯ ಸಂಸ್ಕಾರ ಮಾಡುವಾಗ ಗ್ರಾಮಸ್ಥರೆಲ್ಲರೂ ಇದೇ ಆರೋಪವನ್ನ ಮಾಡಿದರು. ಡಾಕ್ಟರ್ ಮಧುಸೂದನ್ ಸಾಮಾನ್ಯ ಜ್ವರ ಎಂದು ಹೋದರೂ ಸಹ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಬಿಲ್ ಮಾಡುತ್ತಾರೆ, ಮಕ್ಕಳ ಪ್ರಾಣದ ಜೊತೆ ಆಟವಾಡುತ್ತಾರೆ ಎಂದು ತಿಪಟೂರು ತಾಲೂಕಿನ ಸಾರ್ವಜನಿಕರು ಮಾಹಿತಿ ನೀಡಿದರು. ಹಾಗೆಯೇ ಮಾಧ್ಯಮದವರಿಗೂ ಸಹ ಸುಮಾರು ನಾಗರಿಕರು ಮತ್ತು ನೊಂದವರು ಕರೆ ಮಾಡಿ ವೈಭವಿ ಆಸ್ಪತ್ರೆಯ ಕರ್ಮಕಾಂಡ ಹೇಳತೀರದು, ದಯವಿಟ್ಟು ಸುದ್ದಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ ಎಂದು ಫೋನ್ ಮಾಡಿ ಮನವಿ ಮಾಡಿದರು.
ಹೌದು ಸರ್, ಜ್ವರ ಮತ್ತೆ ವಾಂತಿನ ಆಯ್ತು.
ಕೆಲವರು ಹೊರತುಪಡಿಸಿ ಎಲ್ಲರೂ ಇಪ್ಪತ್ತೇಳು ಸಾವಿರ
ಒಂದ್ಸಲ ಆಯ್ತಂತೆ ಅಂತ ಹೇಳಿದ್ರು. ಜ್ವರ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ.
ಎಲ್ಲಿ ಅದೇ ಹಾಸ್ಪಿಟ್ಲ್?
ವೈಭವ್ ಹಾಸ್ಪಿಟಲ್, ಹಳೆ ಹಾಸ್ಪಿಟಲ್, ತ್ರಿಮೂರ್ತಿ ಬ್ಯಾಕ್ ಸೈಡ್ ಇತ್ತಲ್ಲ ಅದೇ ಹಾಸ್ಪಿಟಲ್ ಅಲ್ಲಿ ಬರೀ ಜ್ವರ ಬಂದಿತ್ತು ಅಂತ ಅಡ್ಮಿಟ್ ಮಾಡಿದ್ದಕ್ಕೆ ಎರಡು ದಿವಸಕ್ಕೆ ಇಪ್ಪತ್ತೇಳು ಸಾವಿರ ದುಡ್ಡು ಕಟ್ಟಿಸ್ಕೊಂಡ್ರು. ಒಂದೇ ಒಂದೇ ಒಂದು ನಯಾ ಪೈಸದು ಹುಷಾರಾಗ್ಲಿಲ್ಲ. ಲಾಸ್ಟಿಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹುಷಾರ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾಯ್ತು ನಾವು.
ಕೂಡಲೇ ಆರೋಗ್ಯ ಇಲಾಖೆಯವರು, ನಗರಸಭೆಯವರು, ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತದವರು ಆಸ್ಪತ್ರೆಯ ಒಟ್ಟು ದಾಖಲಾತಿ ಸಂಖ್ಯೆ ಮತ್ತು ಮರಣ ಹೊಂದಿದ ಶಿಶುಗಳ ಪರಿಶೀಲನೆ ಮಾಡಿ ಸಾರ್ವಜನಿಕರಿಗೆ ಮಾಹಿತಿ ಮತ್ತು ಒಳ್ಳೆಯದನ್ನ ಮಾಡಬೇಕಾಗಿ ಸಾರ್ವಜನಿಕರಿಂದ ತಾಲೂಕು ಆಡಳಿತಕ್ಕೆ ನಮ್ಮ ಕರ್ನಾಟಕ ವಾಹಿನಿ ಮನವಿ. ಬೆಳಗಾವಿಯ ಉದ್ಯಮಿಗಳಾದ ವಿನೋದ್ ದೊಡ್ಡಣ್ಣವರ, ಪುಷ್ಪದಂತ ದೊಡ್ಡಣ್ಣವರ, ಅಜಿತ್ ಪಾಟೀಲ್ ಮತ್ತು ಅಶೋಕ್ ಹುಂಬರವಾಡಿ ಎಂಬುವರ ಮನೆ ಮತ್ತು ಕಚೇರಿ ಮೇಲೆ ಇಂದು ಬೆಳಗ್ಗೆ ಆದಾಯ ತೆರಿಗೆ ಇಲಾಖೆ ದಾಳಿ ಮಾಡಿ ಅಧಿಕಾರಿಗಳು ದಾಖಲೆಯನ್ನ ಪರಿಶೀಲಿಸುತ್ತಿದ್ದಾರೆ. ಸಕ್ಕರೆ ಕಾರ್ಖಾನೆ, ಕಬ್ಬಿಣ ಹಾಗೂ ಗ್ರಾನೈಟ್ ಉದ್ಯಮಿಯಾಗಿರುವ ದೊಡ್ಡಣ್ಣವರ ಕುಟುಂಬದ ವಿನೋದ್ ದೊಡ್ಡಣ್ಣವರ, ಪುಷ್ಪದಂತ ದೊಡ್ಡಣ್ಣ ಅವರ ಅವರು ದೇಶ ವಿದೇಶಗಳಿಗೆ ಕಬ್ಬಿಣ ಹಾಗೂ ಗ್ರಾನೈಟ್ ರಫ್ತು ಮಾಡುತ್ತಾರೆ. ಅಲ್ಲದೆ ಕಾಗವಾಡ ತಾಲೂಕಿನಲ್ಲಿ ಎರಡು ಸಕ್ಕರೆ ಕಾರ್ಖಾನೆಗಳನ್ನು ಇವರ ಕುಟುಂಬ ಹೊಂದಿದೆ. ಅದೇ ರೀತಿ ಬೆಳಗಾವಿಯ ಕ್ಯಾಂಪ್ ಪ್ರದೇಶದಲ್ಲಿರುವ ಉದ್ಯಮಿ ಅಜಿತ್ ಪಾಟೀಲ್, ಗಣೇಶ್ಪುರದಲ್ಲಿರುವ ಅಶೋಕ್, ಐರನ್ ಮಾಲೀಕ ಅಶೋಕ ಹುಂಬರವಾಡಿ ಮನೆಯಲ್ಲೂ ಅಧಿಕಾರಿಗಳು ದಾಖಲೆ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಥಗಿತಗೊಳಿಸಲಾಗಿದ್ದ ಕೈಲಾಸದ ಮಾನಸ ಸರೋವರ ಯಾತ್ರೆ ಹಾಗೂ ಉಭಯ ದೇಶಗಳ ನಡುವೆ ನೇರ ವಿಮಾನಯಾನ ಪ್ರಾರಂಭಿಸಲು ಚೀನಾ ಹಾಗೂ ಭಾರತ ನಿರ್ಧರಿಸಿದೆ ಎಂದು ಭಾರತೀಯ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಾ ಅವರು ಬೀಜಿಂಗ್ನಲ್ಲಿ ಚೀನಾದ ಉಪ ವಿದೇಶಾಂಗ ಸಚಿವ ಸನ್ ವೀಡಾಂಗ್ ಅವರೊಂದಿಗೆ ಮಹತ್ವದ ಮಾತುಕತೆ ನಡೆಸಿದ ಬಳಿಕ ಈ ನಿರ್ಧಾರಗಳನ್ನು ಘೋಷಿಸಲಾಯಿತು. ಬೀಜಿಂಗ್ನಲ್ಲಿ ನಡೆದ ಎರಡು ದಿನಗಳ ಸಭೆಯಲ್ಲಿ ವಿದೇಶಾಂಗ ಕಾರ್ಯದರ್ಶಿ ಮಿಶ್ರಾ ಚೀನಾ ವಿದೇಶಾಂಗ ಸಚಿವ ವಾಂಗ್ ವೈ ಹಾಗೂ ಚೀನಾ ಕಮ್ಯುನಿಸ್ಟ್ ಪಕ್ಷದ ಅಂತಾರಾಷ್ಟ್ರೀಯ ವಿಭಾಗದ ಸಚಿವ ಲಿಯು ಜಿಯಾನ್ ಚಾವೋ ಅವರನ್ನ ಭೇಟಿ ಮಾಡಿದರು. ಮಿಶ್ರಾ ಹಾಗೂ ಸನ್ ಅವರು ಭಾರತ ಚೀನಾ ದ್ವಿಪಕ್ಷೀಯ ಸಂಬಂಧಗಳ ಸ್ಥಿತಿಗತಿಯನ್ನ ಸಮಗ್ರವಾಗಿ ಪರಿಶೀಲಿಸಿದರು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ. ವಿದೇಶಿ ಪ್ರವಾಸ, ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನಕ್ಕೆ ಕೇಂದ್ರ ಸರ್ಕಾರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕಂಪನಿಗಳ M S M E, T M R, A P E D A, B N L, F S S A J, final global ಸಹಯೋಗದೊಂದಿಗೆ ತುಮಕೂರಿನ ಟಿವಿ ಮನೋಜ್ ಅವರು ಪ್ರಯಾಣ ಬೆಳೆಸುತ್ತಿದ್ದಾರೆ. ಇವರ ಪ್ರಯಾಣ ಸುಖಕರವಾಗಿರಲಿ ಎಂದು ಶುಭ ಹಾರೈಸುವವರು ತುಮಕೂರು ತಿರುಮಲ ತಿರುಪತಿ ದೇವಸ್ಥಾನದ ಧರ್ಮಾಧಿಕಾರಿಗಳಾದ ಶ್ರೀ ವೆಂಕಟೇಶ್ ಹಾಗೂ ಕುಟುಂಬ ವರ್ಗದವರು.